ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಇವತ್ತಿನ ನನ್ನ ವಿಡಿಯೋ ಏನಂದರೆ ನಿಮಗೆ ಗೊತ್ತಿರುತ್ತೆ, ಸ ಡಾರ್ಕ್ ಸರ್ಕಲ್ಸ್ಗೆ ಹೋಮ್ ರೆಮಿಡಿ ತಂದಿದ್ದೀನಿ. ಸಿ, ನನ್ನ ಫೇಸಲ್ಲಿ ನಾನು ಫಸ್ಟ್ ತೋರಿಸ್ತೀನಿ. ಆ್ಯಂಡ್ ಇವತ್ತು ನಾನು ಯಾವುದೇ ಥರ ಮೇಕಪ್ ಮಾಡಿಲ್ಲ, ವಿತೌಟ್ ಮೇಕಪ್ ಜಸ್ಟ್ ಈಗ ನಾನು ಫೇಸ್ ವಾಶ್ ಮಾಡ್ಕೊಂಡು ಬಂದು ಕೂತೀನಿ. ಸಿ ನೋಡಿ, ನನ್ನ ಕಣ್ಣಲ್ಲಿ ಯಾವುದೇ ಥರ ಡಾರ್ಕ್ ಸರ್ಕಲ್ಸ್ ಚೂರು ಇಲ್ಲ. ಸಿ ನೋಡಿ, ಇಲ್ಲಿ ಯಾವುದು ಇದೆ ಅಲ್ಲೂ ಕೂಡ ಅದೇ ಇದೆ. ಆ್ಯಂಡ್ ಯಾವುದೇ ಥರ ಮೇಕಪ್ ಏನು ಮಾಡಿಲ್ಲ, ವಿತೌಟ್ ಮೇಕಪ್. ಯಾಕೆಂದರೆ ಈ ಹೋಮ್ ರೆಮಿಡಿ ಮಾಡೋಕ್ಕಿಂತ ಫಸ್ಟ್ ನೋಡಿ ಕೈ ಗೊತ್ತಾಗ್ತಿರ್ಬೋದು, ನೀಟಾಗಿ ಫೇಸ್ ವಾಶ್ ಮಾಡ್ಕೋಬೇಕು. ಸೊ ಹಾಗಾಗಿ ನಾನು ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಎಸ್, ಇವತ್ತಿನ ನನ್ನ ವಿಡಿಯೋದಲ್ಲಿ ಡಾರ್ಕ್ ಸರ್ಕಲ್ಸ್ಗೆ ಹೋಮ್ ರೆಮಿಡಿ ವಿಡಿಯೋ ಫುಲ್ ನೋಡಿ, ಫುಲ್ ಇಂಟ್ರೆಸ್ಟ್ ಅಂತ ಹೇಳ್ತೀನಿ. ಯಾಕೆಂದರೆ ಒಂದೇ ಒಂದು ಪದಾರ್ಥ ಯೂಸ್ ಮಾಡ್ಕೊಂಡು ನಾವು ಯಾವ ರೀತಿ ನಮ್ಮ ಮುಖದಲ್ಲಿರುವಂಥ ಡಾರ್ಕ್ ಸರ್ಕಲ್ಸ್ನ ಹೋಗಿಸ್ಕೋಬೋದು ಅಂತ ಇವತ್ತಿನ ನನ್ನ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಬನ್ನಿ ವಿಡಿಯೋ ಶುರು ಮಾಡೋಣ. ಅದಕ್ಕಿಂತ ಫಸ್ಟ್ ನೀವು ಇನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಗಾಯ್ಸ್ ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಓಕೆನಾ? ಸೊ ಇದನ್ನು ಯೂಸ್ ಮಾಡೋದ್ರಿಂದ ಜಸ್ಟ್ ಡಾರ್ಕ್ ಸರ್ಕಲ್ಸ್ ಅಷ್ಟೇ ಕಡಿಮೆ ಆಗಲ್ಲ, ನಿಮ್ಮ ಫೇಸಲ್ಲಿ ಏನಾದರೂ pimple pimple mark, open pores ಇದ್ದರೆ ಅದು ಕೂಡ ಕಡಿಮೆ ಆಗುತ್ತೆ, ಓಕೆನಾ? ಬನ್ನಿ ಅದು ಯಾವುದು ಹೇಗೆ ಮಾಡೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅದನ್ನು ತೋರ್ಸೋಕ್ಕಿಂತ ಫಸ್ಟ್ ನನಗೆ ಸೌತೆಕಾಯಿ ಅಂದರೆ ಸಖತ್ ಸಖತ್ ಇಷ್ಟ. ಇದನ್ನೇನಕ್ಕೆ ಈ ವಿಡಿಯೋದಲ್ಲಿ ಹೇಳ್ತಿದ್ದೀನಿ ಅಂದರೆ, ಇವತ್ತಿನ ಹೋಮ್ ರೆಮಿಡಿ ಬಂದು ಸೌತೆಕಾಯಿನೇ ತಿಂದು ಹೇಳ್ತೀನಿ ಗೈಸ್. ಸೌತೆಕಾಯಲ್ಲಿ ವಿಟಮಿನ್ ಸಿ ಹೆಚ್ಚಿರುತ್ತೆ, ಅದು ನಮ್ಮ ಡಾರ್ಕ್ ಸರ್ಕಲ್ಸ್ ಕಡಿಮೆ ಮಾಡೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಸಿ, ನಮ್ಮ ಡಾರ್ಕ್ ನಮ್ಮ ಫೇಸಲ್ಲಿ ಎಲ್ಲೇ ನಾವು ಆ ಕ್ರೀಮ್ ಈ ಕ್ರೀಮ್ ಹಚ್ಕೊಂಡು ನಾವು ಏನಾದರೂ ಹೋಗಿಸ್ಕೋಬೋದು, ಬಟ್ ಕಣ್ಣು ಕಣ್ಣು ತುಂಬ ಸೆನ್ಸಿಟಿವ್ ಇರುತ್ತೆ. ನಾವು ಔಟ್ಸೈಡ್ ಸಿಗೋಂಥ ಕ್ರೀಮ್ಸ್ ಎಲ್ಲ ಯೂಸ್ ಮಾಡಬಾರ್ದು, ನಾವು ಈ ಥರ ಹೋಮ್ ರೆಮಿಡಿನೇ ಯೂಸ್ ಮಾಡಬೇಕು ಅಂತ ನಾನು ಹೇಳ್ತೀನಿ. ನೋಡಿ, ಈ ರೀತಿ ರಾತ್ರಿ ಮಲ್ಕೊಬೇಕಾದ್ರೆ ನಾನೇನು ಹೇಳ್ತೀನಿ ಅಂದರೆ, ಈ ರೀತಿ ಸೌತೆಕಾಯಿ ಎರಡು ಮಾಡ್ಕೊಳ್ಳಿ. ತಿಂದ್ಬಿಟ್ಟೆ ನಾನು ಸ್ವಲ್ಪ, ಒಂದರಲ್ಲೇ ನಿಮಗೆ ತೋರಿಸ್ತೀನಿ. ರಾತ್ರಿ ಮಲ್ಕೋಬೇಕಾರ ಸಿ ಫ್ರೆಂಡ್ಸ್, ನೀವು ಮಲ್ಕೊಳ್ಳೋದು ಇನ್ನೊಂದು ಇನ್ನು ಅವರ್ ಒಂದೊಂದು ಅವರ್ ಹಾಫ್ ಆನ್ ಅವರ್ ಮುಂಚೆ ಹಿಂಗೆ ಮಾಡಿ, ಈ ರೀತಿ ಕಣ್ಮೇಲೆ ಇಟ್ಕೊಂಡು ರೆಸ್ಟ್ ಮಾಡಿ, ಓಕೆನಾ? ಈ ಥರ ಎರಡು ಮಾಡ್ಕೊಳ್ಳಿ. ಈ ರೀತಿ ಕಣ್ಮೇಲೆ ಇಟ್ಕೊಂಡು ರೆಸ್ಟ್ ಮಾಡಿ, ಕಣ್ಣು ಕೂಡ ತುಂಬ ರಿಲ್ಯಾಕ್ಸ್ ಆಗುತ್ತೆ. ಅಷ್ಟೇ ಅಲ್ಲದೆ ಈ ಈ ಥರ ಈ ಥರ ಸ್ಕ್ರಬ್ಬು ಮಾಡ್ಕೊಬೋದು ನೀವು ಫೇಸ್ ಪೂರ್ತಿ. ಇದರಿಂದ ನಿಮ್ಮ ಫೇಸಲ್ಲಿ pimple pimple mark, pigmentation, hyper pigmentation, sun tan, sun burn, open pores ನಿಜ ಎಲ್ಲ ಕಡಿಮೆ ಆಗುತ್ತೆ ಫ್ರೆಂಡ್ಸ್. ನೋಡಿ, ನೀವು ಈ ರೀತಿ ಮಲ್ಕೋಬೇಕಾದ್ರೆ ಈ ರೀತಿ ಮಾಡಿ ಮಲ್ಕೊಂಬಿಡಿ, ನಿಜ ಇದೊಂಥರ ಟೋನರ್ ಆಗಿ ಕೂಡ ವರ್ಕ್ ಮಾಡುತ್ತೆ. ನೋಡಿ, ನನ್ನ ಫೇಸ್ ಫುಲ್ಲು ಈ ರೀತಿ ಸ್ಕ್ರಬ್ ಮಾಡ್ತಾ ಇದ್ದೀನಿ. ತುಟಿ ಮೇಲೆ ತುಟಿ ಕೆಳಗೂ ಮಾಡಿ, ಯಾಕೆಂದರೆ ಇಲ್ಲಿ ಎಲ್ಲ ಸ್ವಲ್ಪ ಕಪ್ಪಿದ್ರೆ ಅದು ಕೂಡ ಹೋಗೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ ಈ ರೀತಿ, ಓಕೆನಾ?
ಇನ್ನೊಂದು ಫ್ರೆಂಡ್ಸ್, ಇದರೊಳಗೆ ಇನ್ನೊಂದು ಮಾಡ್ಕೊಂಬಂದಿದ್ದೀನಿ ನೋಡಿ. ಈ ರೀತಿ ಇಟ್ಕೊಂಡು ರಿಲ್ಯಾಕ್ಸ್ ಮಾಡಿ, ಓಕೆನಾ? ಫೋನ್ ಬರ್ತಿದೆ ಒಂದು. ರಿಲ್ಯಾಕ್ಸ್ ಮಾಡಿ ಒಂದು ಒಂದು ಹಾಫ್ ಆನ್ ಅವರ್ ಹಂಗೆ ಬಿಟ್ಕೊಂಡು ಅದನ್ನು ವಾಶ್ ಮಾಡಬೇಡಿ, ಹಂಗೆ ಮಲ್ಕೊಳ್ಳಿ. ಖಂಡಿತವಾಗ್ಲೂ ನಿಮ್ಮ ಫೇಸಲ್ಲಿರುವಂಥ ಡಾರ್ಕ್ ಸರ್ಕಲ್ಸ್ ಕಡಿಮೆ ಆಗುತ್ತೆ. ಅಷ್ಟೇ ಅಲ್ಲದೆ ಪಿಂಪಲ್ ಪಿಂಪಲ್ ಮಾರ್ಕ್ ಇದ್ದರೆ ಅದು ಕೂಡ ಹೋಗುತ್ತೆ. ಓಪನ್ ಪೋರ್ಸ್ ಇದ್ದರೆ ಈ ಪ್ಲೇಸಲ್ಲಿ ಮಾಡ್ಕೊಳ್ಳಿ. ಓಪನ್ ಪೋರ್ಸ್ ಅಂದರೆ ನಿಮ್ಮ ಫೇಸಲ್ಲಿ ಚುಕ್ಕಿ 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 ಆಗಿರುತ್ತಲ್ಲ, ಅದು ಕೂಡ ಹೋಗೋಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಓಕೆನಾ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅನ್ಕೊತೀನಿ. ಸಿಂಪಲ್ ಒಂದೇ ಒಂದು ಇಂಗ್ರೀಡಿಯೆಂಟಲ್ಲಿ ನಾವು ಯಾವ ರೀತಿ ಡಾರ್ಕ್ ಸರ್ಕಲ್ಸ್ ಹೋಗಿಸ್ಕೋಬೋದು ಅಂತ ತೋರಿಸಿದ್ದೀನಿ. Thank you.